ಹಲೋ ಗೆಳೆಯರೆ, the great educate in Kannada YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಚರ್ಚೆಯನ್ನು ಮಾಡ್ತಕ್ಕಂಥ ವಿಷಯ ಏನು ಅಂದರೆ ಹಣ ಮನುಷ್ಯ, ಮನುಷ್ಯ ಹಣ. ಸ್ನೇಹಿತರೆ, ಹಣ ಮತ್ತು ಮನುಷ್ಯ ಯಾವುದು ಮನುಷ್ಯನಿಗೆ ಬೇಕು ಅನ್ನೋ ವಿಚಾರವಾಗಿ ಇಂದು ನಾವು ಚರ್ಚೆಯನ್ನು ಮಾಡಲಿದ್ದೇವೆ. ಗೆಳೆಯರೆ, ನಾನು ನನ್ನ ಅಧ್ಯಯನದ ವಿಷಯವನ್ನು ಆಳವಾಗಿ ತೆಗೆದುಕೊಂಡಾಗ ನನಗೆ ಪರ್ಸನಲ್ ಆಗಿ ನನಗೆ ಕಮೆಂಟ್ಗಳನ್ನು ಮಾಡಿದ್ದಾರೆ, ನಿಮ್ಮ ವಿಡಿಯೋ ತುಂಬ ದೊಡ್ಡದಾಗಿರುತ್ತೆ, ಶಾರ್ಟಾಗಿ ಮಾಡಿ, ಚಿಕ್ಕದಾಗಿ ಹೇಳಿ, ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ಇಂದು ನಾವು ನನ್ನ ಒಂದು ಅಧ್ಯಯನ ಏನು ಹೇಳುತ್ತೆ ಅಂತ ಚಿಕ್ಕದಾಗಿ ಒಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಏನಿದು ಹಣ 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 ಹಣ? ಗೆಳೆಯರೆ, ನಾವು ಹಣದ ವಿಚಾರವಾಗಿ ನೋಡುವಾಗ, ನನ್ನ ಅಧ್ಯಯನ ಕೈಗೊಂಡಾಗ ಎಲ್ಲಿ ನೋಡಿದರೂ ಸಹ ಅಷ್ಟೇ, ಎಲ್ಲರೂ ಹೇಳ್ತಕ್ಕಂಥ ಮಾತು ಹಣ ಹಣ ಹಣ. ಹಣಕ್ಕೆ ಬೆಲೆ ಇದೆ, ಮನುಷ್ಯನಿಗೆ ಬೆಲೆ ಇದೆ, ಬೆಲೆ ಇಲ್ಲ. ಹಣ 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 ಎಂದು ಹೇಳಿ ಮನುಷ್ಯ ಹೆಣವಾಗಿ ಬದುಕ್ತಾ ಇದ್ದಾನೆ. ಹಿಂದೂ ಸಮಾಜದಲ್ಲಿ ಹೆಣವಾಗಿ ಬದುಕ್ತಾ ಇದ್ದಾನೆ. ಹೌದು ಸ್ನೇಹಿತರೆ, ಹಣ ಮನುಷ್ಯ, ಮನುಷ್ಯ ಹಣ, ಯಾವುದಕ್ಕೆ ಬೆಲೆ? ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ ಗೆಳೆಯರೇ, ಅರ್ಥ ಮಾಡಿಕೊಳ್ಳಿ. ಮನುಷ್ಯ ಹಣವನ್ನ ದುಡಿತಾ ಇದ್ದಾನ ಅಥವಾ ಮನುಷ್ಯನನ್ನ ಹಣ ದುಡಿತಾ ಇದೆಯಾ? ಏನಿದರ ಅವಸ್ಥೆ? ಬನ್ನಿ ತಿಳಿದುಕೊಳ್ಳೋಣ. ಎಲ್ಲರೂ ಹೇಳೋದು ಒಂದೇ ಮಾತು, ಸಮಾಜದಲ್ಲಿ ನಮಗೆ ಹಣಕ್ಕೆ ಮಾತ್ರ ಬೆಲೆ ಕೊಡ್ತಾರೆ, ಮನುಷ್ಯನಿಗೆ ಬೆಲೆ ಕೊಡ್ತಾ ಇಲ್ಲ. ಒಂದು ವಸ್ತುವನ್ನ ಖರೀದಿ ಮಾಡಿದರೂ ಹಣ, ಒಂದು ಬಟ್ಟೆಯನ್ನು ಖರೀದಿ ಮಾಡಿದರೂ ಹಣ, ನಮಗೆ ಹಸಿವಂತ ಹೋದರೂ ಸಹ ಹಣ ಬೇಕು. ಅದಕ್ಕೋಸ್ಕರ ಹಣನೇ ಮುಖ್ಯ, ಮನುಷ್ಯ ಮುಖ್ಯ ಅಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಏನು ಗೆಳೆಯರೇ ಇದರ ಒಂದು ವಿಚಾರ? ನಾವು ಎಲ್ಲರೂ ಒಂದು ಆಲೋಚನೆ ಮಾಡ್ತಕ್ಕಂಥ ಒಂದು ವಿಚಾರ. ಗೆಳೆಯರೇ, ನೀವು ಎಲ್ಲಿ ಹೋದರೂ ಸಹ ಅಷ್ಟೇ, ನಿಮಗೆ ಹಣ ಇದೆಯಾ ಅಂತಂದ್ರೆ ಅಲ್ಲಿ ಅಲ್ಲಿನ ಒಂದು ವಸ್ತುವಿಗೆ ಅಗತ್ಯವಾಗಿ ಬೇಕಾಗಿರೋದು ಹಣ ಹೊರತು ಮನುಷ್ಯ ಅಲ್ಲ. ಆದರೆ ಇಲ್ಲಿ ನಾವು ವಿಚಾರ ಮಾಡಬೇಕಾಗಿರೋದು ಆತ ಹಾಗಾದ್ರೆ ಹಣನೇ ಮುಖ್ಯನಾ, ಮನುಷ್ಯ ಮುಖ್ಯ ಅಲ್ಲ? ಇದಕ್ಕಿಂತ ಇನ್ನೂ ಜಾಸ್ತಿ ಹೆಚ್ಚಿನದಾಗಿ ಹೇಳುವುದಾದರೆ, ನಿಮಗೆ ಹಣನೇ ಮುಖ್ಯ ಎನ್ನುವುದಾದರೆ ಗೆಳೆಯರೆ, ನಿಮ್ಮನ್ನ ನಿಮ್ಮನ್ನ ಹೆತ್ತ ತಾಯಿಯನ್ನು ಕೇಳಿ, ನಿಮಗೆ ಹಣ ಮುಖ್ಯನಾ ಅಥವಾ ನಾನು ಅಂದರೆ ಮಗ ಮುಖ್ಯನಾ ಅಂತ ಕೇಳಿ. ತಾಯಿ ಏನು ಅಂತ ಹೇಳ್ತಾಳೆ? ನಾನು ಒಂಬತ್ತು ತಿಂಗಳು ಹೊತ್ತು ನಾನು ಹೆತ್ತ ಮಗನೇ ನನಗೆ ಗ್ರೇಟು, ನನಗೆ ಮಗನೇ ಮುಖ್ಯ. ಅದೇ ರೀತಿಯಾಗಿ ನಿಮ್ಮ ಬಗ್ಗೆ ಕನಸನ್ನು ಕಾಣ್ತಕ್ಕಂಥ, ನಿಮಗೋಸ್ಕರ ಬದುಕ್ತಕ್ಕಂಥ, ನಿಮ್ಮ ನಿಮಗೆ ಜನ್ಮ ನೀಡಿರ್ತಕ್ಕಂಥ ತಂದೆಯನ್ನು ಕೇಳಿ, ನಿಮಗೆ ಮಗ ಮುಖ್ಯನಾ ಹಣ ಮುಖ್ಯನಾ ಎಂದು ಕೇಳಿ. ಅವರು ಹೇಳ್ತಾರೆ ನನಗೆ ಮಗ ಮುಖ್ಯ ಅಂತ ಹೇಳ್ತಾರೆ. ಅಷ್ಟೇ ಯಾಕೆ, ಇನ್ನೂ ಹೇಳುವುದಾದರೆ ಗೆಳೆಯರೇ, ನೀವು ಇನ್ನು ನೋಡೋದಾದರೆ ನಿಮ್ಮ ಹೆತ್ತ ಮಕ್ಕಳನ್ನು ಕೇಳಿ, ನಿಮಗೆ ನಿಮ್ಮ ತಂದೆ ಬೇಕಾ ಅಥವಾ ಹಣ ಬೇಕಾ ಎಂದು ಕೇಳಿ. ಆದರೆ ಅವರು ಹಣ ಬೇಕಾ ಅಥವಾ ಮನುಷ್ಯ ಬೇಕಾ, ನಾನು ಬೇಕಾ, ಯಾವುದು ಬೇಕು ಅಂತ ಉತ್ತರ ಕೊಡ್ತಾರೆ ಅಂತೇಳಿ ನೀವೇ ಕಂಡುಕೊಳ್ಳಿ. ಯಾಕೆ ಅಂದರೆ ನನ್ನ ಅಧ್ಯಯನ ಕೈಗೊಂಡಾಗ ಕೇವಲ ಹಣಕ್ಕೆ ಬೆಲೆ ಇದೆ ಅಂತ ಗೊತ್ತಾಗಿದೆ. ಆದರೆ ನಿಜವಾಗಲೂ ನಾವು ಇಲ್ಲಿ ಆಲೋಚನೆ ಮಾಡಬೇಕಾಗಿರೋ ವಿಷಯ ಏನು ಅಂದರೆ ಗೆಳೆಯರೆ, ಹಣ ಯಾವತ್ತೂ ಮನುಷ್ಯನನ್ನು ಸಂಪಾದನೆ ಮಾಡುವುದಿಲ್ಲ. ಮನುಷ್ಯ ಹಣವನ್ನು ಸಂಪಾದನೆ ಮಾಡುತ್ತಾನೆ. ಹಣದಿಂದ ವಸ್ತುವನ್ನು ಖರೀದಿ ಮಾಡಬಹುದು, ಹಣದಿಂದ ಹೊಟ್ಟೆ ಹಸಿವನ್ನು ತುಂಬಿಸಿಕೊಳ್ಳಬಹುದು, ಹಣದಿಂದ ಕೋಟಿ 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 ಏನು ಬೇಕಾದರೂ ಸಂಪಾದನೆ ಮಾಡಬಹುದು. ಹಣದಿಂದ ಹಣದಿಂದ ಒಬ್ಬ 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 ಮನುಷ್ಯನನ್ನ ಸೃಷ್ಟಿ ಮಾಡುವುದಕ್ಕೆ ಸಾಧ್ಯವಿಲ್ಲ. ಈ ಸೃಷ್ಟಿಯಲ್ಲಿ ಹಣದಿಂದ ಏನು ಸೃಷ್ಟಿಯನ್ನ ಮಾಡುವುದಕ್ಕೆ ಸಾಧ್ಯವಿಲ್ಲ. ಹಣದಿಂದ ಕೇವಲ ವಸ್ತುಗಳನ್ನ ಮಾತ್ರ ಸೃಷ್ಟಿ ಮಾಡಬಹುದೇ ಹೊರತು ಹಣದಿಂದ ಮನುಷ್ಯನನ್ನ ಸೃಷ್ಟಿ ಮಾಡುವುದಕ್ಕೆ ಸಾಧ್ಯವಿಲ್ಲ. ಹಣದಿಂದ ಮನುಷ್ಯನ ಪ್ರೀತಿ, ಸ್ನೇಹ, ವಿಶ್ವಾಸವನ್ನು ಸಂಪಾದನೆ ಮಾಡೋಕೆ ಆಗೋದಿಲ್ಲ. ಹಣಕ್ಕೆ ಬೆಲೆ ಇದೆ ಅಂದರೆ ಅದು ಕೇವಲ ಅದರ ಅಗತ್ಯಕ್ಕೆ ತಕ್ಕಂತೆ ಮಾತ್ರ ಬೆಲೆ ಇದೆ ಅಷ್ಟೇ ಹೊರತು ಹಣಕ್ಕೂ ಮನುಷ್ಯನಿಗೂ ಸಂಬಂಧನೇ ಇಲ್ಲ ಗೆಳೆಯರೇ. ಯಾವಾಗಲೂ ನಮಗೆ ಹಣ ಮುಖ್ಯ ಅಲ್ಲ, ನಮಗೆ ಬೇಕಾಗಿರುವುದು ಈ ಜೀವನ. ಮನುಷ್ಯನಿಗೆ ಬೇಕಾಗಿರುವುದು ಒಂದು ತೃಪ್ತಿ. ಮನುಷ್ಯನಿಗೆ ಹಣದಿಂದ ತೃಪ್ತಿ ಸಿಗುವುದು ಅಲ್ಲ, ಮನುಷ್ಯನಿಗೆ ಸಂತೋಷ ಹಣದಿಂದ ಸಿಗುವುದು ಅಲ್ಲ, ಮನುಷ್ಯನಿಗೆ ಪ್ರೀತಿ ಹಣದಿಂದ ಸಿಗುವುದಲ್ಲ, ಮನುಷ್ಯನಿಗೆ ಸ್ನೇಹ ಹಣದಿಂದ ಸಿಗುವುದಲ್ಲ. ಆದರೆ ಹಣಕ್ಕೆ ಯಾಕೆ ಬೆಲೆ? ಮನುಷ್ಯ ಕೇವಲ ಹಣ ಹಣವನ್ನು ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥ ಅಗತ್ಯಗಳು ಮಾತ್ರ ಹೊರತು ಆದರೆ ಹಣದಿಂದ ಯಾವುದು ಸಾಧ್ಯವಿಲ್ಲ. ಮನುಷ್ಯ ಹಣದಿಂದ ಅಲ್ಲ, ಹಣ ಮನುಷ್ಯನಿಂದ ಮಾತ್ರ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ ಸ್ನೇಹಿತರೆ. ಆದರೆ ಇಂದು ಸಮಾಜ ಹಣಕ್ಕೆ ಯಾಕೆ ಬೆಲೆ ಇದೆ ಅಂದರೆ ಮನುಷ್ಯನಿಗೆ ಅದರ ಅಗತ್ಯ ಇದೆ, ಅದಕ್ಕೋಸ್ಕರ ಹಣಕ್ಕೆ ಬೆಲೆ ಇದೆ ಸ್ನೇಹಿತರೆ. ಆದರೆ ಮನುಷ್ಯನೇ ಬೇರೆ, ಹಣನೇ ಬೇರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಇದರ ಬಗ್ಗೆ ನನ್ನ ಅಧ್ಯಯನ ತುಂಬ ವಿಷಯವನ್ನು ಸಂಪಾದನೆ ಮಾಡಿದೆ. ಆದರೆ ನನ್ನ ವಿಡಿಯೋ ಕೆಲವೊಬ್ಬರಿಗೆ ತುಂಬ ದೊಡ್ಡದಾಗಿ ಪರಿಮ ದೊಡ್ಡದಾಗಿ ಒಂದು ಕಾಣುತ್ತೆ. ಅದರ ಪರಿಣಾಮವಾಗಿ ನಾನು ಚಿಕ್ಕದಾಗಿ ವಿಷಯವನ್ನು, ಅದರ ಒಂದು ನೈಜ ಕಥೆಯನ್ನು ತಿಳಿಸುವುದಕ್ಕೆ ನಾನು ಇಷ್ಟಪಡುತ್ತೇನೆ. ಮತ್ತು ಗೆಳೆಯರೇ, ನನ್ನ YouTube channel The Great Educate in Kannada, ನನ್ನ ಯೂಟ್ಯೂಬ್ ಚಾನಲ್ ಕೇವಲ ಇದು ಎಂಟರ್ಟೈನ್ಮೆಂಟ್ಗೋಸ್ಕರ ಅಲ್ಲ, ನನ್ನ ನಿಜವಾದ ಒಂದು ಅನುಭವ, ನಿಜವಾದ ಒಂದು ನೈಜ ವಾಸ್ತವ ಕಥೆಯನ್ನು ಹೇಳ್ತಕ್ಕಂಥ ಒಂದು ಚಾನಲ್ ಆಗಿದೆ. ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಯಾವುದು ಮುಖ್ಯ, ಹಣ ಮುಖ್ಯನಾ ಅಥವಾ ಮನುಷ್ಯ ಮುಖ್ಯನಾ, ಯಾವುದು ಮುಖ್ಯ ಎಂದು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಜೈ ಹಿಂದ್.